ಶಿಕ್ಷಣ ಮುಗಿಸಿದ ಕೂಡಲೇ ಹೆಚ್ಚಿನವರು ಉದ್ಯೋಗ ಅರಸುತ್ತಾ ಹೋಗುತ್ತಾರೆ ಆದರೆ ಇಲ್ಲೊಬ್ಬ ಯುವಕ ಒಂದು ಹೊಸ ಕಂಪನಿಯನ್ನು ಸೃಷ್ಟಿಸಿ ಸಾವಿರಾರು ಮಂದಿಗೆ ಉದ್ಯೋಗ ನೀಡಿದ್ದಾನೆ ಆ ಕಂಪನಿ ಯಾವುದು ಆ ಕಂಪನಿಯ ವಿಶೇಷತೆ ಏನು ಅಂತೀರಾ ಇಲ್ಲಿದೆ ಈ ಬಗ್ಗೆ ಒಂದು ಸ್ಟೋರಿ ಸ್ವಂತ ಕಂಪನಿ ಸ್ಥಾಪಿಸಿ ಸಾವಿರಾರು ಯುವಕರಿಗೆ ಉದ್ಯೋಗ ನೀಡಿದ ಯುವಕ ಏಳು ದೇಶ ಹದಿನೇಳು ರಾಜ್ಯಕ್ಕೆ ಕಂಪನಿಯ ವಿಸ್ತರಿಸಿದ ಚಲಪಿಡದ ಹಠವಾದಿ ಬಡವರ ಕನಸಿಗೆ ಆಸೆಗೆ ದಾರಿದೀಪವಾದ ಡ್ರೀಮ್ ಡೀಲ್ ಹೌದು ಕನಸು ನನಸಾಗುವ ಉದ್ದೇಶದಿಂದ ರೂಪಿಸಲ್ಪಟ್ಟ ಸಂಸ್ಥೆಯೇ ಡ್ರೀಮ್ ಡೀಲ್ ಗ್ರೂಪ್ ಗ್ರಾಹಕರನ್ನೆಲ್ಲ ಒಂದೇ ಸೂರಿನಡಿ ಸೇರಿಸುವ ಯೋಜನೆಯೊಂದಿಗೆ ಡ್ರೀಮ್ ಡೀಲ್ ಗ್ರೂಪ್ ಅಸ್ತಿತ್ವಕ್ಕೆ ಬಂದಿದ್ದು ಡ್ರೀಮ್ ಡೀಲ್ ಫರ್ನಿಚರ್ ಡ್ರೀಮ್ ಡೀಲ್ ಎಲೆಕ್ಟ್ರಾನಿಕ್ಸ್ ಮತ್ತು ಡ್ರೀಮ್ ಡೀಲ್ ಚಿನ್ನದ ಮಳಿಗೆಗಳನ್ನು ಹೊಂದಿದೆ ಏಳು ದೇಶಗಳಲ್ಲಿ ಹಾಗೂ ಭಾರತದ ಹದಿನೇಳು ರಾಜ್ಯಗಳಲ್ಲಿ ಶಾಖೆಗಳನ್ನು ಹೊಂದಿರುವ ಈ ಸಂಸ್ಥೆಯ ಕಾರ್ಪೊರೇಟರ್ ಆಫೀಸ್ ಮಂಗಳೂರಿನ ಜಪ್ಪಿನ ಮುಗಿರಿನ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಉದ್ಘಾಟನೆಗೊಂಡಿತು ಖ್ಯಾತ ತುಳು ಚಲನಚಿತ್ರ ನಟ ಭೋಜರಾಜ್ ವಾಮಂಜೂರು ಎನ್ಎಸ್ ಯು ಐನ ಸುಹಾನ್ ಆಲ್ವಾ ಮತ್ತಿತರರು ನೂತನ ಕಚೇರಿಯನ್ನು ಉದ್ಘಾಟಿಸಿದರು ಭೋಜರಾಜ್ ದೀಪವನ್ನ ಪ್ರಜ್ವಲಿಸಿದರೊಂದಿಗೆ ನಮ್ಮ ಇವತ್ತಿನ ಈ ಒಂದು ಶುಭಾರಂಭ ಕಾರ್ಯಕ್ರಮಕ್ಕೆ ನಾವು ಚಾಲನೆ ನೀಡ್ತಾ ಇದ್ದೇವೆ ಅದೇ ರೀತಿ ಕಂಪನಿಯ ಎಂಡಿ ಸರ್ ಇವರು ದೀಪವನ್ನ ಬೆಳಗಿಸ್ತಾ ಇದ್ದಾರೆ ಸುಹೇಲ್ ಸರ್ ಇವರು ಬೆಳಗಿಸ್ತಾ ಇದ್ದಾರೆ ಮಂಗಳೂರಿನಲ್ಲಿ ಇವತ್ತು ಡ್ರೀಮ್ ಡೀಲ್ ಗ್ರೂಪ್ ನಮ್ಮ ಕಂಪನಿಯ ಒಂದು ಇತಿಹಾಸ ನಿರ್ಮಾಣ ಆಗ್ತಾ ಇದೆ ಅಂದರೆ ಹೊಸದಾಗಿ ನಾವು ನಮ್ಮ ಕಂಪನಿಯ ಕಾರ್ಪೊರೇಟ್ ಹೆಡ್ ಆಫೀಸ್ ಇನಾಗ್ರೇಷನ್ ಕಾರ್ಯಕ್ರಮವನ್ನ ಇವತ್ತು ನಡೆಸ್ತಾ ಇದ್ದೇವೆ ಅತಿಥಿಗಳಿದ್ದಾರೆ ವೇದಿಕೆಯಲ್ಲಿದ್ದಾರೆ ಅವರೆಲ್ಲರೂ ಕೂಡ ದೀಪವನ್ನ ಬೆಳಗಿಸುವುದರೊಂದಿಗೆ ನಮ್ಮ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಚಾಲನೆಯನ್ನ ನೀಡುತ್ತಿದ್ದಾರೆ డ్రీమ్ డీల్ పండగ అయితే కొంచెం డ్రీమ్ పన్న కొన్ని కనసు కొంచీ ఎందున్నమ్మా నమ్మంచి డ్రీమ్ డ్రీమ్ ఆశ అండ్ డీల్ మొప నుంచిన సంస్థే డ్రీమ్ డీల్ దేవనగా మనుష్యకి మస్తు కొంచెం ఆశ జీవనుడు పాపదేవాడు మల్ల మిడిల్ క్లాస్ ఫ్యామిలీ అయ్యేవాడు మాత్రమే కొంచెం ఆశ చెప్పుడు నేను ఇల్లు కట్టుడు కొంచెం ఆత బంగారండు ಕೊ ಆತು ಬೇಂದದ ಕಾಸ್ ಆಗೋ ಡಿ ಯಂಜಿ ಸಹಜೋಟು ಎಂಟು ಗಣ್ಯ ವ್ಯಕ್ತಿ ಆಗೋದು ಆ ಡ್ರೀಮುನು ಯಶಸ್ವಿ ಪ್ರತಿ ಡ್ರೀಮ್ ಏಮ್ ಗುರಿ ಸಾಧನೆದ ಗುರಿ ಆ ಸಾಧನೆದ ಮುಟ್ಟೋಡು నేను ఇంచేనే ఆవోడు ఇంచేనే ఒప్పోడు ఇంచేనే ఒప్పోడు సమాజుడు ఇంచే డబ్బు బుద్దడు సమాజుడి ఈ సాధన మలిపోడు పంపిణించిన డ్రీమ్ దొట్టిగే ఈ ఒప్పు అక్కడికి సాధన అప్పుడు తన జీవనుడు యశస్వియా నడపారే సాధి ఆపడు అంచిన సాధీన తుష్మ కొరిపిన డ్రీమ్ డీల్ గ్రూపు ఈ సంస్థ ఏందో పత్తనే సంస్థ నమ్మ అతే ఎచ్చిన కడేటి మాత కొడి బ్యాంగ్ళూరు రెడ్డు శాఖ ఉండు మంగళూరు మైసూరు మోడు బిధ్రెళ్తంగి చిక్మంగళూరు మడికేరి బంటాళ ఉడుపీ తీర్థహళి ఇందు భారీ విశేష దయపంచ జనకల విశ్వాసం పడే ఉండ భారీ కష్ట ఉండు విశ్వాసం కళే ఉండే పురుత పురుస్త కొంచే గడిగడ విశ్వాసం కళయాలి ఆ విశ్వాసం పడేవం బరి మస్త్ కష్ట ఉండు ಅಂಚಿತ್ರ ಈ ಡ್ರೀಮ್ ಡೀಲ್ ಸಂಸ್ಥೆ ಸಾಧಾರಣ ಮುಪ್ಪ ಸಾವಿರ ಮುಟ್ಟ ಗ್ರಾಹಕರೇನು ಇದು ವಿಶೇಷ ಕೆಲ ತಿಂಗಳ ಹಿಂದೆ ಕೆಲ ಉತ್ಸಾಹ ಯುವಕರನ್ನ ನಾನು ಭೇಟಿ ಮಾಡಿದ್ದೆ ಮಂಗಳೂರಿನ ಒಂದು ಓಷನ್ ಪರ್ ಹೋಟೆಲ್ನಲ್ಲಿ ಬಹಳ ದೊಡ್ಡ ಸಮಾರಂಭ ನೂರಾರು ಮಂದಿಯಲ್ಲಿ ಸೇರಿದ್ರು ಸೊ ಒಂದು ಡ್ರೀಮ್ ಡೀಲ್ ಅನ್ನೋದು ಸಂಸ್ಥೆಯ ಒಂದು ಕಾರ್ಯಕ್ರಮ ಅದಾಗಿತ್ತು ಅದಕ್ಕೆ ನಾನು ಅತಿಥಿಯಾಗಿ ಭಾಗವಹಿಸಿದೆ ಸೊ ಆ ಸಂದರ್ಭದಲ್ಲಿ ಆ ಯುವಕರಲ್ಲಿ ನಾನು ಒಂದು ಪೊಟೆನ್ಷಿಯಲನ್ನು ನೋಡಿದ್ದೇನೆ ಏನಂತ ಒಂದು ಛಲ ಏನಾದರೂ ಒಂದು ಸಾಧಿಸಬೇಕು ಏನನ್ನಾದರೂ ಒಂದು ಗಳಿಸಬೇಕು ಮೊಟ್ಟ ಮೊದಲ ಜನರ ಪ್ರೀತಿ ಹಾಗೂ ವಿಶ್ವಾಸನ ಗಳಿಸುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ ಅದು ಕೂಡ ಈ ಕಾಲದಲ್ಲಿ ಆದರೆ ಈ ಸುಹೇಲ್ ಮತ್ತು ಅವರ ತಂಡದವರು ನೋಡಿದಾಗ ಅವರಲ್ಲಿ ಒಂದು ಛಲ ಇತ್ತು ಏನನ್ನಾದರೂ ನಾವು ಸಾಧಿಸ್ತೇವೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಸಂಸ್ಥೆಯನ್ನು ನಾವು ಕೆಳಗಡೆ ಹೋಗ್ಲಿಕ್ಕೆ ಬಿಡಲ್ಲ ದೊಡ್ಡ ಮಟ್ಟದಲ್ಲಿ ಈ ಸಂಸ್ಥೆಯನ್ನು ನಾವು ಬೆಳೆಸ್ತೇವೆ ಅನ್ನೋದೊಂದು ಒಂದು ಹಠವನ್ನು ನಾನು ನೋಡಿದ್ದೆ ಇವತ್ತು ನನಗೆ ಕರೆ ಮಾಡಿ ಜಪ್ಪಿನ ಮಗುವಿನ ಬಳಿ ಒಂದು ಐದಂಟಿನ ಒಂದು ಬಿಲ್ಡಿಂಗಲ್ಲಿ ನಮ್ಮ ಕಚೇರಿ ಆಗ್ತಾ ಇದ್ದೀವಿ ಫರ್ನಿಚರ್ ಶಾಪು ಬಂಗಾರ ಎಲ್ಲ ಕೂಡ ಮಾಡ್ತಾ ಇದ್ದಾರೆ ಹೇಳಿದಾಗ ಅತ್ಯಂತ ಹೆಚ್ಚಿಗೆ ಖುಷಿ ನಾನು ಯಾಕಂತ ಹೇಳಿದ್ರೆ ಈ ಯುವಕರಲ್ಲಿ ಆ ದಿನ ನಾನು ಒಂದು ಛಲವನ್ನು ಕಂಡಿದ್ದೆ ಇವತ್ತು ರಾಜ್ಯಾದ್ಯಂತ ಹತ್ತಕ್ಕೂ ಹೆಚ್ಚು ಕಡೆಗಳಲ್ಲಿ ಶಾಖೆಯನ್ನು ಹೊಂದಿ ಮೂವತ್ತೈದು ಸಾವಿರಕ್ಕೂ ಅಧಿಕ ಮಂದಿ ಗ್ರಾಹಕರ ನಂಬಿಕೆ ಹಾಗೂ ವಿಶ್ವಾಸವನ್ನು ಪಡ್ಕೊಳ್ಳೋದರೆ ಇವರು ಸಫಲರಾಗಿದ್ದಾರೆ ಮುಂಬರುವ ದಿನಗಳಲ್ಲಿ ಈ ಸಂಸ್ಥೆ ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲ ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಡ್ರೀಮ್ ದಿನ ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ಬೆಳೀಬೇಕು ಬಹಳಷ್ಟು ಜನರಿಗೆ ಇವರು ಅವರ ಕನಸನ್ನು ಕಾಣುವಂಥ ಒಂದು ಅವಕಾಶಕ್ಕೆ ಇವರೊಂದು ಬುನಾದಿಯನ್ನು ನೀಡ್ತಾ ಇದ್ದಾರೆ ಜೊತೆಗೆ ಬಡವರಾಗಿರ್ಬೋದು ಮಧ್ಯಮ ವರ್ಗದವರು ಸೊ ನಾವೆಲ್ಲರೂ ಕೂಡ ಒಂದು ಮನೆಯನ್ನು ಹಾಗೂ ವಾಹನಗಳನ್ನು ಹಾಗೆ ನಾವು ಬಂಗಾರವನ್ನು ಪಡ್ಕೊಳ್ಳುವಂಥದ್ದು ಸೊ ಇದನ್ನು ಕನಸನ್ನು ಕಾಣ್ತಾ ಇರ್ತೇವೆ ಸೊ ಟು ಡ್ರೀಮ್ ಟು ಡ್ರೀಮ್ ಇಟ್ ಇಸ್ ನಾಟ್ ಎ ಸಿನ್ ಕನಸು ಕಾಣುವುದು ಒಂದು ಯಾವುದೇ ಒಂದು ಕ್ರೈಮ್ ಅಲ್ಲ ಆದರೆ ಆ ಕನಸನ್ನು ನನಸು ಮಾಡಲಿಕ್ಕೆ ನಾವು ಪ್ರಾಮಾಣಿಕವಾದ ಪ್ರಯತ್ನವನ್ನು ಪಡಬೇಕು ಆ ಪ್ರಯತ್ನವನ್ನು ನಮ್ಮ ಪ್ರಯತ್ನವನ್ನು ಸಫಲ ಮಾಡಲಿಕ್ಕೆ ನಮ್ಮ ಜೊತೆ ಒಂದು ಡ್ರೀಲ್ ಡೀಮ್ ಸಂಸ್ಥೆ ಇದೆ ಸೊ ಡ್ರೀಮ್ ಡೀಲ್ ಗ್ರೂಪ್ ಅನ್ನುವಂಥ ಈ ಒಂದು ಸಂಸ್ಥೆಯ ಒಂದು ಕಾರ್ಪೊರೇಟ್ ಆಫೀಸ್ ಲಾಂಚಿಂಗ್ ಇವತ್ತು ನಾವು ಮಾಡ್ತಾ ಇದ್ದೇವೆ ಮಂಗಳೂರಿನ ಹೃದಯ ಭಾಗದಲ್ಲಿ ಡ್ರೀಮ್ ಡೀಲ್ ಗ್ರೂಪ್ ಬಗ್ಗೆ ನಾವು ಹೇಳಬೇಕು ಅಂತ ಹೇಳಿ ಆದರೆ ಇದೊಂದು ವಿಭಿನ್ನವಾದಂಥ ಯೋಜನೆ ಹಲವಾರು ಜನರಿಗೆ ಉದ್ಯೋಗ ನೀಡುವಂಥ ಒಂದು ಯೋಜನೆ ಇದರ ಮುಖಾಂತರ ನಾವು ಏನು ಮಾಡಲಿಕ್ಕೆ ಹೊರಟಿದ್ದೇವೆ ಅಂತ ಹೇಳಿದರೆ ನಾವು ಪದವೀಧರಾದ ನಂತರ ಇನ್ನೊಬ್ಬರ ಹತ್ರ ಜಾಬ್ ಉದ್ಯೋಗ ಕೇಳುವುದಕ್ಕಿಂತ ನಾವು ಉದ್ಯೋಗ ನೀಡುವುದೇ ಲೇಸು ಅನ್ನುವಂಥ ಒಂದು ಇಟ್ಟುಕೊಂಡು ಒಂದು ವಿಭಿನ್ನ ರೀತಿಯ ಯೋಜನೆಯ ಮುಖಾಂತರ ನಾವು ಕರ್ನಾಟಕದಾದ್ಯಂತ ಈಗಾಗಲೇ ಒಳ್ಳೆಯ ರೀತಿಯ ಒಂದು ಹೆಸರನ್ನು ಗಳಿಸಿದ್ದೇವೆ ಅದಕ್ಕೆ ದೇವರಿಗೂ ದೇವರ ಆಶೀರ್ವಾದ ಮತ್ತು ಗುರು ಹಿರಿಯರ ಮಾರ್ಗದರ್ಶನದೊಂದಿಗೆ ನಾವು ಈಗಾಗಲೇ ದೊಡ್ಡ ಮಟ್ಟದ ಒಂದು ಹೆಸರನ್ನು ಗಳಿಸಲಿಕ್ಕೆ ಈಗಾಗಲೇ ನಾವು ನಾವು ಸಫಲರಾಗಿದ್ದೇವೆ ಅಂತ ಕೂಡ ನಾವು ಹೇಳ್ಬೋದು ಅದೇ ರೀತಿ ಡ್ರೀಮ್ ಡೀಲ್ ಗ್ರೂಪ್ ಅಂದರೆ ಏನು ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮಲ್ಲಿ ಬೇರೆ ಬೇರೆ ರೀತಿಯಾದಂಥ ಪ್ರಾಜೆಕ್ಟ್ಸ್ಗಳಿದೆ ಡ್ರೀಮ್ ಡೀಲ್ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ ಆಗಿರಬಹುದು ಡ್ರೀಮ್ ಡೀಲ್ ಫರ್ನಿಚರ್ಸ್ ಆಗಿರ್ಬಹುದು ಡ್ರೀಮ್ ಡೀಲ್ ಎಲೆಕ್ಟ್ರಾನಿಕ್ಸ್ ಆಗಿರಬಹುದು ಡ್ರೀಮ್ ಡೀಲ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಆಗಿರ್ಬೋದು ಸೊ ಇನಿಷಿಯಲಿ ನಾವೇನು ಮಾಡ್ತಾಯಿದ್ವಿ ಯಾವುದೇ ಒಂದು ಪ್ರಾಡಕ್ಟನ್ನು ವ್ಯಾಪಾರ ಮಾಡುವಂಥದ್ದು ಕಷ್ಟ ಇರುವಂಥ ವಿಚಾರ ಆದರೆ ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ಬೋದು ಅಥವಾ ನಿಮ್ಮ ಹತ್ರ ಪ್ರಾಡಕ್ಟ್ ಇಲ್ಲ ಅಂದರೂ ಕೂಡ ಇನ್ನೊಬ್ಬರ ಹತ್ರ ನೀವು ಟೈಅಪ್ ಮಾಡಿಕೊಂಡು ನೀವು ಅದನ್ನು ಒಳ್ಳೆ ರೀತಿಯ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿಯನ್ನು ಇಟ್ಕೊಂಡು ನೀವು ಅದನ್ನು ಮಾರ್ಕೆಟಿಂಗ್ ಮಾಡ್ಬೋದು ವ್ಯಾಪಾರ ಮಾಡ್ಬೋದು ಅನ್ನೋ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ನಾವು ಈ ಒಂದು ಕಂಪನಿಯನ್ನು ಶುರು ಮಾಡಿದ್ವಿ ಸ್ಟಾರ್ಟಿಂಗಲ್ಲಿ ಬೇರೆ ಬೇರೆ ಕಂಪನಿಗಳ ಜೊತೆಗೆ ನಾವು ಟೈಅಪ್ ಮಾಡಿಕೊಂಡು ಎಲೆಕ್ಟ್ರಾನಿಕ್ ಫರ್ನಿಚರ್ಸ್ ಗೋಲ್ಡ್ ಮುಂತಾದ ಐಟಮ್ಗಳನ್ನು ನಾವು ಬೇರೆ ಕಂಪನಿಗಳ ಜೊತೆಗೆ ಟೈಅಪ್ ಮಾಡಿಕೊಂಡು ಗ್ರಾಹಕರಿಗೆ ನಾವು ಕೆಲವೊಂದು ಆಫರ್ಸನ್ನು ಕೊಟ್ವಿ ನೋಡಿ ಈಗ ಇಲ್ಲಿ ಸೊಸೈಟಿಯಲ್ಲಿ ಬೇರೆ ಬೇರೆ ಕಂಪನಿಗಳಿಗೆ ಆದರೆ ಅವರಿಗೆ ಬರುವಂತ ಲಾಭದಲ್ಲಿ ಹೆಚ್ಚಿನ ಅಂಶ ಅವರೇ ಇಟ್ಕೊಳ್ತಾರೆ ಆದರೆ ಜನರಿಗೆ ಅದರಿಂದ ಹೆಚ್ಚಿನ ಉಪಯೋಗ ಏನೂ ಆಗಲ್ಲ ಆದರೆ ನಾವು ನಮ್ಮ ಗ್ರಾಹಕರಿಗೆ ಒಂದು ವಿಭಿನ್ನವಾದಂಥ ಒಂದು ಏನು ಹೇಳ್ತೇವೆ ಒಂದು ಯೋಜನೆಯನ್ನು ನೀಡಿದ್ದೇವೆ ಇದರ ಮುಖಾಂತರ ಹಲವಾರು ಜನರಿಗೆ ಬರೋಬ್ಬರಿ ಈ ವರ್ಷ ನಾವು ಇಪ್ಪತ್ತು ಜನರಿಗೆ ಮನೆ ಟು ಬಿ ಎಚ್ ಕೆ ಮತ್ತು ತ್ರೀ ಬಿ ಎಚ್ ಕೆ ಫ್ಲ್ಯಾಟ್ಗಳು ಮತ್ತು ಇಂಡಿವಿಜುವಲ್ ವೈಯಕ್ತಿಕ ಮನೆಗಳನ್ನು ಕೂಡ ನೀಡ್ತಾ ಇದ್ದೇವೆ ಅದೇ ರೀತಿ ಬರೋಬ್ಬರಿ ಇಪ್ಪತ್ತು ಕಾರುಗಳನ್ನು ನೀಡ್ತಾ ಇದ್ದೇವೆ ಅದೇ ರೀತಿ ಹತ್ತತ್ರ ಮೂವತ್ತು ಮೂವತ್ತೈದು ಬೈಕ್ಗಳನ್ನು ದ್ವಿಚಕ್ರ ವಾಹನಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ ಇನ್ನು ಹೇಳಬೇಕಂತ ಹೇಳಿದ್ರೆ ಬರೋಬ್ಬರಿ ಎರಡು ಸಾವಿರಕ್ಕೂ ಹೆಚ್ಚು ಚಿನ್ನದ ಉಂಗುರವನ್ನು ಕೂಡ ನಾವು ನೀಡ್ತಾ ಇದ್ದೇವೆ ಸೊ ನಾವು ನಮ್ಮ ಗ್ರಾಹಕರಿಗೆ ಈ ಒಂದು ರೀತಿಯ ಉಡುಗೊರೆಗಳನ್ನು ನೀಡುವುದರಿಂದ ಹಲವಾರು ಗ್ರಾಹಕರು ಗ್ರಾಹಕರು ಕರ್ನಾಟಕದಾದ್ಯಂತ ಅಟ್ರಾಕ್ಟ್ ಆಗಿ ನಮ್ಮ ಈ ಒಂದು ಯೋಜನೆಗೆ ಆಕರ್ಷಿತರಾಗಿ ನಮ್ಮ ಜೊತೆಗೆ ಸೇರಿಕೊಳ್ತಾ ಇದ್ದಾರೆ ಬರೋಬ್ಬರಿ ಖುಷಿಯ ವಿಚಾರ ಏನಂತ ಹೇಳಿದ್ರೆ ಮೂವತ್ತು ಸಾವಿರಕ್ಕೂ ಹೆಚ್ಚು ಗ್ರಾಹಕರು ಇವತ್ತು ನಮ್ಮ ಈ ಒಂದು ಯೋಜನೆಯಲ್ಲಿ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ ಇನ್ನು ನಮ್ಮ ಗುರಿ ಇರುವಂಥದ್ದು ಈ ವರ್ಷದಲ್ಲಿ ಒಂದು ಲಕ್ಷ ಗ್ರಾಹಕರನ್ನ ರೀಚ್ ಆಗುವಂಥದ್ದು ತಲುಪುವಂಥದ್ದು ಹಾಗೆ ಆದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ನಮ್ಮ ಗುರಿ ಹತ್ತು ಲಕ್ಷಕ್ಕೂ ಹೆಚ್ಚು ಗ್ರಾಹಕರನ್ನ ತಲುಪುವಂಥದ್ದು ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ನಮ್ಮ ಗುರಿ ಬರೋಬ್ಬರಿ ಒಂದು ಕೋಟಿ ಗ್ರಾಹಕರನ್ನ ತಲುಪುವಂಥದ್ದು ಇಡೀ ಭಾರತದಾದ್ಯಂತ ಇರುವಂಥ ಜನಸಂಖ್ಯೆ ನೂರ ನಲವತ್ತೈದು ಕೋಟಿ ಆದರೆ ನಮ್ಮ ಡ್ರೀಮ್ ಡೀಲ್ ಈಗಾಗಲೇ ಬರೋಬ್ಬರಿ ಹದಿನೇಳು ರಾಜ್ಯದಲ್ಲಿ ತಲುಪಿದೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಗುಜರಾತಿಂದ ಇಂಫಾಲ್ ಮಣಿಪುರ್ವರೆಗೂ ಅದೇ ರೀತಿ ಏಳು ದೇಶದಲ್ಲಿ ಡ್ರೀಮ್ ಡೀಲ್ ಗ್ರೂಪ್ ಇವತ್ತು ತಲುಪಿದೆ ಆಸ್ಟ್ರೇಲಿಯಾದಿಂದನೂ ಕೂಡ ಕಸ್ಟಮರ್ಸ್ ಡ್ರೀಮ್ ಡೀಲ್ ಗ್ರೂಪ್ ಅಲ್ಲಿ ಗ್ರಾಹಕರಾಗಿ ಸೇರಿಕೊಳ್ತಾ ಇದ್ದಾರೆ ಸೊ ಡ್ರೀಮ್ ಡೀಲ್ ಗ್ರೂಪ್ ಅನ್ನುವಂತಹ ಒಂದು ಕಂಪನಿಯ ಮುಖ್ಯ ಟ್ಯಾಗ್ಲೈನ್ ಅನ್ನು ನೀವು ನೋಡಬಹುದು ಡ್ರೀಮ್ಸ್ ಡೂ ಕಮ್ ಟ್ರೂ ಕನಸು ನನಸಾಗುತ್ತೆ ಇಲ್ಲಿ ಯಾರ ಕನಸು ಗ್ರಾಹಕರ ಕನಸು ಕೂಡ ನನಸಾಗುವಂಥ ಸಾಧ್ಯತೆ ಇದೆ ಅವರಿಗೆ ನಾವು ಒಂದು ವಿಭಿನ್ನವಾದ ಒಂದು ಡ್ರಾವನ್ನು ನೀಡ್ತಾ ಇದ್ದೇವೆ ಕಾಂಟೆಸ್ಟ್ ಅನ್ನು ನೀಡ್ತಾ ಇದ್ದೇವೆ ಅದರಲ್ಲಿ ಪ್ರತಿ ತಿಂಗಳು ನಾವು ಡ್ರನ್ನ ನಡೆಸ್ತೇವೆ ನಮ್ಮ ಗ್ರಾಹಕರು ಯಾರೆಲ್ಲ ಇದ್ದಾರೆ ಅವರಿಗೆ ಬೇರೆ ಬೇರೆ ರೀತಿಯಾದಂಥ ಉಡುಗೊರೆಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ ಅದೇ ರೀತಿ ಅವರು ಪ ಪ್ರಾಡಕ್ಟ್ ನಮ್ಮಲ್ಲಿ ಪಡೆದುಕೊಳ್ಳುವಂಥ ಪ್ರಾಡಕ್ಟಲ್ಲೂ ಕೂಡ ಕ್ವಾಲಿಟಿ ಪ್ರಾಡಕ್ಟನ್ನು ನಾವು ಅವರಿಗೆ ನೀಡ್ತಾ ಇದ್ದೇವೆ ಸೊ ಇದಿಷ್ಟು ಡ್ರೀಮ್ ಡೀಲ್ ಗ್ರೂಪಿನ ಬಗ್ಗೆ ಒಂದು ಚಿಕ್ಕ ಚಿತ್ರಣ ನೀಡಿರುವಂಥದ್ದು ಅದೇ ರೀತಿ ಉದ್ಯೋಗದ ಬಗ್ಗೆ ಹೇಳಬೇಕಂತ ಹೇಳಿ ಆದರೆ ನಮ್ಮ ಪ್ಲಾನಿಂಗ್ ಕಮಿಷನ್ ಆಫ್ ಇಂಡಿಯಾ ಇದರ ಹೆಡ್ ಆಗಿರುವಂತಹ ಅಮಿತಾಬ್ ಕಾಂತ್ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಇಂಡಿಯಾ ಡಸನ್ ನೀಡ್ ಜಾಬ್ ಸೀಕರ್ಸ್ ಇಂಡಿಯಾ ನೀಡ್ ಜಾಬ್ ಪ್ರೊವೈಡರ್ಸ್ ಭಾರತಕ್ಕೆ ಉದ್ಯೋಗ ಕೇಳುವವರ ಅವಶ್ಯಕತೆ ಇಲ್ಲ ಉದ್ಯೋಗ ನೀಡುವವರ ಅವಶ್ಯಕತೆ ಇದೆ ಸೊ ಹಾಗಾದರೆ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೋಸ್ಕರ ನಮ್ಮ ನರೇಂದ್ರ ಮೋದಿಯವರು ಮಾನ್ಯ ಪ್ರಧಾನಮಂತ್ರಿ ಆಗಿರುವಂಥ ನರೇಂದ್ರ ಮೋದಿಯವರು ಸ್ಟಾರ್ಟ್ ಮಾಡಿರುವಂಥ ಒಂದು ಯೋಜನೆ ಸ್ಟಾರ್ಟಪ್ ಇಂಡಿಯಾ ಸ್ಟ್ಯಾಂಡ್ ಅಪ್ ಇಂಡಿಯಾ ಸೊ ಇದರ ಮುಖಾಂತರ ನಾವು ಉದ್ಯೋಗವನ್ನು ನೀಡುವ ಒಂದು ಆಲೋಚನೆಯ ಮುಖಾಂತರ ಈ ಒಂದು ಕಂಪನಿಯನ್ನು ಈಗಾಗಲೇ ಸ್ಟಾರ್ಟ್ ಮಾಡಿದ್ದೇವೆ ಇದರಲ್ಲಿ ಬರೋಬ್ಬರಿ ಎರಡು ಸಾವಿರಕ್ಕೂ ಹೆಚ್ಚು ಉದ್ಯೋಗ ಈಗಾಗಲೇ ನಾವು ಸೃಷ್ಟಿ ಮಾಡಿದ್ದೇವೆ ಎರಡು ಸಾವಿರಕ್ಕೂ ಹೆಚ್ಚು ಎಂಪ್ಲಾಯೀಸ್ ನಮ್ಮ ಈ ಒಂದು ಕಂಪನಿಯಲ್ಲಿ ಈಗಾಗಲೇ ಅವರ ತೊಡಗಿಸಿಕೊಂಡಿದ್ದಾರೆ ಅವರ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅದೇ ರೀತಿ ಕರ್ನಾಟಕದಲ್ಲಿ ಬರೋಬ್ಬರಿ ಹತ್ತು ಬ್ರಾಂಚ್ ಆಫೀಸನ್ನು ನಾವು ಹೊಂದಿದ್ದೇವೆ ಮಡಿಕೇರಿ ಆಗಿರಬಹುದು ಮೈಸೂರು ಆಗಿರಬಹುದು ಚಿಕ್ಕಮಗಳೂರು ಆಗಿರ್ಬೋದು ಭಟ್ಕಳ ಆಗಿರಬಹುದು ಬೆಳ್ತಂಗಡಿ ಆಗಿರಬಹುದು ಮೂಡಬಿದ್ರೆ ಮಂಗಳೂರಿನ ಹೆಡ್ ಆಫೀಸ್ ಆಗಿರ್ಬೋದು ಅದೇ ರೀತಿ ಬೆಂಗಳೂರಿನಲ್ಲೂ ಸಹ ಆ ಎರಡು ಆಫೀಸನ್ನು ನಾವು ಹೊಂದಿದ್ದೇವೆ ರಾಜಾಜಿನಗರ್ ಮತ್ತು ಅಂದರಲ್ಲಿ ಸೊ ಹಾಗಾಗಿ ಡ್ರೀಮ್ ಡೀಲ್ ಗ್ರೂಪ್ ಒಂದು ಒಳ್ಳೆಯ ದೃಷ್ಟಿಕೋನವನ್ನು ಇಟ್ಕೊಂಡು ಒಂದು ಒಳ್ಳೆಯ ವ್ಯಾಪಾರ ದೃಷ್ಟಿಕೋನವನ್ನು ಇಟ್ಟುಕೊಂಡು ಬೇರೆ ಬೇರೆ ಅಂಗಡಿಗೆ ಹೋಗಿ ಖರೀದಿ ಮಾಡುವಂಥ ಕಸ್ಟಮರ್ಸಿಗೆ ಒಂದು ಫಾರ್ ಎಕ್ಸಾಂಪಲ್ ಒಬ್ಬ ಗ್ರಾಹಕನಿಗೆ ಒಂದು ನಿಂಬೆಹಣ್ಣು ಬೇಕು ಅವನು ಒಂದು ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡ್ತಾನೆ ಐದು ರೂಪಾಯಿಗೆ ಒಂದು ನಿಂಬೆಹಣ್ಣು ಸಿಗ್ಬೋದು ಇನ್ನೊಬ್ಬ ಗ್ರಾಹಕ ಇದ್ದಾನೆ ಅವನಿಗೆ ಒಂದು ನಿಂಬೆಹಣ್ಣು ಬೇಕು ಅವನು ಇನ್ನೊಂದು ಅಂಗಡಿಗೆ ಹೋಗಿ ಐದು ರೂಪಾಯಿಯಿಂದ ಒಂದು ನಿಂಬೆಹಣ್ಣು ಖರೀದಿಸ್ತಾನೆ ಆದರೆ ನಾವೇನು ಮಾಡ್ತಾ ಇದ್ದೇವೆ ಇವರು ಇಬ್ಬರು ಕೂಡ ಒಂದೇ ಜಾಗದಲ್ಲಿ ಸೇರಿದ್ರೆ ಒಂದೇ ಜಾಗದಲ್ಲಿ ಸೇರಿ ಒಂದೇ ಅಂಗಡಿಗೆ ಹೋಗಿ ನಿಂಬೆಹಣ್ಣನ್ನು ಖರೀದಿಸಿದ್ರೆ ಹತ್ತು ರೂಪಾಯಿಗೆ ಮೂರು ನಿಂಬೆಹಣ್ಣು ಸಿಗ್ತದೆ ಅಂದರೆ ಅವರು ಬೇರೆ ಬೇರೆ ಹೋದರೆ ಅವರಿಗೆ ಒಂದೊಂದೇ ನಿಂಬೆಹಣ್ಣು ಸಿಗುವಂಥದ್ದು ಅವ್ರ ಜೊತೆಯಾಗಿ ಒಂದೇ ಜಾಗಕ್ಕೆ ಹೋದ್ರೆ ಅವರಿಗೆ ಮೂರು ನಿಂಬೆಣ್ಣು ಅಂದರೆ ಒಂದು ನಿಂಬೆಹಣ್ಣು ಎಕ್ಸ್ಟ್ರಾ ಸಿಗುತ್ತೆ ಅರ್ಧ ಒಬ್ಬನಿಗೆ ಇನ್ನರ್ಧ ಇನ್ನೊಬ್ಬನಿಗೆ ಅದೇ ರೀತಿ ಭಾರತದಾದ್ಯಂತ ಇರುವಂಥ ಗ್ರಾಹಕರನ್ನ ಒಂದೇ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಸೇರಿಸ್ತಾ ಇದ್ದೇವೆ ಒಂದೇ ಒಂದು ವೇದಿಕೆಯಲ್ಲಿ ನಾವು ಸೇರಿಸಿ ಏನು ಇದೇವೆ ಅಂತ ಹೇಳಿದ್ರೆ ಬಲ್ಕ್ ಆಗಿ ದೊಡ್ಡ ಮಟ್ಟದ ಖರೀದಿಯನ್ನು ಮಾಡ್ತೇವೆ ಅದರಲ್ಲಿ ಒಂದು ಶೇಕಡ ಮೂವತ್ತು ನಲವತ್ತರಷ್ಟು ನಮಗೆ ರಿಯಾಯಿತಿ ಬರುತ್ತೆ ಬಂದ ಲಾಭದಲ್ಲಿ ಮೂರನೇ ಒಂದು ಅಂಶ ನಾವು ಗ್ರಾಹಕರಿಗೆ ಉಡುಗೊರೆಯಾಗಿ ಅದು ಬೈಕ್ಗಳಾಗಿರ್ಬೋದು ಮನೆ ಆಗಿರ್ಬೋದು ಕಾರುಗಳಾಗಿರ್ಬೋದು ನಾವು ಉಡುಗೊರೆಯಾಗಿ ನೀಡ್ತೇವೆ ಇದು ವ್ಯಾಪಾರದಲ್ಲಿ ಬರುವಂತಹ ಒಂದು ಲಾಭದ ಒಂದು ಅಂಶ ಆಗಿದೆ ಇದು ಯಾವುದೇ ರೀತಿಯ ಲಾಟರಿ ಆಗಿರ್ಬೋದು ಯಾವುದೇ ರೀತಿಯ ಏನು ಹೇಳ್ತೇವೆ ಇನ್ನಿತರ ಇಲ್ಲಿಗಲ್ ಚಟುವಟಿಕೆ ಎಲ್ಲ ಇದು ನಮ್ಮ ವ್ಯಾಪಾರಕ್ಕಾಗಿ ನಾವು ನೀಡ್ತಾ ಇರುವಂತ ಉಡುಗೊರೆಗಳಾಗಿದೆ ಎಲ್ರಿಗೂ ನನ್ನ ಹೆಸರು ರೇಖಾ ಅಂತ ನನಗೆ ಒಂದು ಒಬ್ಬರು ಸರ್ ನನಗೆ ಅವಕಾಶ ಕೊಟ್ಟರು ನನ್ನ ತಮ್ಮನೇ ಮೊದಲು ನನಗೆ ಡ್ರೀಮ್ ಡೀಲ್ ಏನುಂಟು ಗ್ರೂಪು ಅದ್ರ ಬಗ್ಗೆ ಅಡ್ರೆಸ್ ಕಳಿಸಿ ಈ ಸಂಸ್ಥೆಗೆ ಹೋಗಿ ಆಫೀಸಿಗೆ ಹೋಗಿ ಜಾಯಿನ್ ಆಗು ಮತ್ತು ನನ್ನನ್ನು ಸಹ ಇದರಲ್ಲಿ ಜಾಯ್ನ್ ಮಾಡಿಸು ಅಂತ ನನ್ನ ತಮ್ಮ ನನಗೆ ಹೇಳಿದರು ಹಾಗೆ ನಾನು ಕೂಡ ಇದರಲ್ಲಿ ಜಾಯಿನ್ ಆಗಬೇಕಂತ ಇದ್ದೆ ನನ್ನ ಆತ್ಮೀಯರಾದ ಒಬ್ಬರು ಸರ್ ನನ್ನ ಮನೆಗೆ ಬಂದು ಜಾಯ್ನ್ ಮಾಡಿಸಿದರು ಮತ್ತು ಈ ಡ್ರೀಮ್ ಡೀಲ್ ಬಗ್ಗೆ ನನಗೆಲ್ಲ ವಿವರವಾಗಿ ಹೇಳಿದರು ತಿಂಗಳಿಗೆ ಒಂದು ಸಾವಿರ ಕಟ್ಟಲಿಕ್ಕೆ ಇದರಿಂದ ಪ್ರತಿ ತಿಂಗಳು ಡ್ರಾ ಬರ್ತದೆ ನಮಗೆ ಏನು ಆಸೆ ಇರ್ತದೆ ನಮಗೊಂದು ಗಾಡಿ ತಗೊಳ್ಬೇಕಂತ ಆಸೆ ಇರ್ತದೆ ಮಧ್ಯಮ ವರ್ಗದವರಿಗೆ ನಮಗೆ ಒಂದು ಗಾಡಿ ತಗೊಳ್ಬೇಕಾದ್ರೆ ಐದಾರು ವರ್ಷ ಲೋನ್ ಕಟ್ಟಬೇಕು ಅದು ಲೋನ್ ನಮಗೆ ಸಿಗೋದಿಲ್ಲ ಯಾಕಂದರೆ ಗೌರ್ಮೆಂಟ್ ಜಾಬಲ್ಲಿರೋರಿಗೆಲ್ಲ ಸಿಗ್ತದೆ ಮನೆ ಇರ್ಬೋದು ಮನೆ ಅದರಲ್ಲಿ ಯಾರು ಮನೆ ಇಟ್ಟಿದ್ದಾರೆ ಡ್ರಾ ಡ್ರಾದಲ್ಲಿ ನಾನು ಒಂದು ಇಪ್ಪತ್ತು ವರ್ಷದಿಂದ ಆಸೆಯಲ್ಲಿದ್ದೇನೆ ನನಗೊಂದು ಮನೆ ಹೇಳಿ ಯಾಕಂದರೆ ನಮಗೆ ಲೋನೆಲ್ಲ ಸಿಗೋದಿಲ್ಲ ಫಾರಿನಲ್ಲಿರುವವರಿಗೆ ಗೌರ್ಮೆಂಟ್ ಜಾಬಲ್ಲಿರುವವರಿಗೆ ಮನೆ ಪರ್ಚೇಸ್ ಮಾಡ್ಬೋದು ನಮ್ಮಂಥ ಬಡವರಿಗೆ ಮನೆ ತಗೊಳ್ಳೋದು ತುಂಬ ಕಷ್ಟ ಆದರೆ ಈ ಡ್ರೀಮ್ ಡೀಲ್ ಸ್ಕೀಮಲ್ಲಿ ಮನೆ ಕೂಡ ಇಟ್ಟಿದ್ದಾರೆ ನನಗೆ ಆಯಿತು ಇದರಿಂದ ನಮಗೊಂದು ಡ್ರಾ ಸಿಕ್ಕಿದರೆ ಇಪ್ಪತ್ತು ಸಾವಿರ ನಾವು ಕಟ್ಟಲಿಕ್ಕೆ ತಿಂಗಳಿಗೆ ಒಂದು ಸಾವಿರದಾಗೆ ನಮಗೆ ಒಂದು ಮನೆ ಸಿಕ್ಕಿದರೆ ಎಷ್ಟೋ ಒಳ್ಳೆಯದಾಗ್ತದೆ ಹಾಗೆ ನನ್ನ ಹಾಗೆ ನಾನು ಸೇರಿದೆ ಹಾಗೆ ತುಂಬ ಜನ ಎಷ್ಟೋ ಜನ ಕನಸು ಕಾಣ್ತಾರೆ ನಮಗೆ ಒಂದು ಮನೆ ಕಟ್ಟಬೇಕಂತೇಳಿ